ಹೇಗೆ ಗುಡ್ ಈವ್ನಿಂಗ್. ನಾನೀಗ ಜಸ್ಟ್ ವಾಲಿಬಾಲ್ ಆಡ್ಬಿಟ್ಟು ಜಸ್ಟ್ ಬಂದ್ಬಿಟ್ಟೆ ನಾನು. ನೋಡಿ, ನಮ್ಮ ಗ್ರ್ಯಾಂಡ್ ಮದರ್, ನಮ್ಮ ಅಜ್ಜಿಯವರು ಬಂದಿದ್ದಾರೆ ಇಲ್ಲಿ. ನೋಡಿ, ವಿಡಿಯೋದಲ್ಲಿ ಬರಲ್ಲ ಅಂತ ಅವರು ಆ ಕಡೆ ಹೊಂಟವ್ರೆ. ನೋಡಿ, ಯಾರ್ಯಾರು ಹೇಳ್ತಾರಂತ ಅವರಿಗೆ ಏನೋ ಆಗ್ತಿದೆ ಅಂತೇಳಿ. ಬಾ, ಅಜ್ಜಿಯರಿಗೆ ಯಾರ ಹೇಳಿದ್ರಂತ ವಿಡಿಯೋಲ್ಲಿ ಬಂದಿದೆ ಅಂತೇಳಿ.
ಹಾಂ, ಓ ಯಾರ?
ಯಾರ್ಯಾರು ಹೇಳಿದ್ರಂತ ಅಜ್ಜಿಗೆ ವಿಡಿಯೋ ಆಗಿ ಬಂದಿದೆ ಅಂತಂದು.
ಹಾಂ ಹಾಂ ಹಾಂ.
ಅದಕ್ಕೆ ಅಜ್ಜಿ ಬೇಸರ ಚೀಸಿ
ಹ್ಞೂ.
ಕಾಯಿಲ್ಲ
ಫಾಟ್ಲಿ
ನಮ್ಮ ಅಜ್ಜಿಗೆ ಬೇಸರ ಆಗೈತಿ ನೋಡಿ. ಈಗ
ಆತಾರಿಯ.
ನೋಡ್ರಿ ಗ್ಯಾಸ್, ಈಗ ನಮ್ಮ ಅಜ್ಜಿ ಬಂದ್ರು ಈಗ ಗ್ಯಾಸ್. ನೋಡ್ರಿ, ಯಾಡಿ ಕಾಯಿ ಇದೆ, ಏನು ಮಾಡಂದು?
ಈ ನುಗ್ಗಿಕಾಯಿ ಪಲ್ಯ ಬ್ಯಾಳಿ ಸಾರಿದೆ.
ನುಗ್ಗಿಕಾಯಿ ಪಲ್ಯ ಬ್ಯಾಳಿ ಸಾರು.
ಹ್ಮ್.
ನೋಡ್ರಿ ಗ್ಯಾಸ್, ನಮ್ಮ ತಾಯಿಯವರು ನುಗ್ಗಿಕಾಯಿ ಪಲ್ಯ.
ಶೇರ ಇಲ್ಲ ಗುರು, ಶೇರ ಇಲ್ಲ.
ಹಾಂ, ಏ ಎರಡು ನಡಿ, ಏನೇನು ಹಾಕ್ಬೇಕು ನುಗ್ಗಿಕಾಯಿ ಸಾರು ಮಾಡಕ್ಕೆ? ಗ್ಯಾಸ್, ನಮ್ಮ ತಾಯಿ ಮತ್ತು ನಾನು ಬಂದಿದೆ. ನೋಡ್ರಿ, ಅವು ಏನೋ ಜಜ್ಜಾಗಂತಾರೆ, ಟಮಾಟೆ ಜಜ್ಜಾಗ ಅಂತಾರೆ. ನಮ್ಮ ಗ್ರ್ಯಾಂಡ್ ಮದರಿಗೆ ಯಾರೋ ಬೈದ್ರಂತೆ ವಿಡಿಯೋದಲ್ಲಿ ಬಂದಿದೆ ಅಂತೇಳಿ. ನಮ್ಮ ಗ್ರ್ಯಾಂಡ್ ಮದರಿಗೆ ಬೇಜಾರಾಗಿದೆ. ಹಾಗಾಗಿ ನಾಳೆ ನಂತರ ವಿಡಿಯೋದಲ್ಲಿ ಕ್ಯಾನ್ಸಲ್. ನೀವು ಹೋಗ್ರಿ ರೇ, ಬರಬೇಡ, ಹೋಗ್ರಿ ರೇ, ಹೋಗ್ರಿ, ನೀವು ಬರಬೇಡ. ಏನೇನು ಹಾಕ್ಬೇಕು ಹೇಳ ಅವ್ರಿಗೆ.
ಕಟ್ಕೊಳ ಕಟ್ಕೊಳಂಗ
ಕೈ ನಮಾಗ ಕಾಂಗಾಯನ ಕೈ.
ಇದಕ್ಕೆ ನುಗ್ಗಿಕಾಯಿ ಹಾಕಿ, ತೊಗರಿ ಬ್ಯಾಳಿ, ಟಮಾಟಿ, ಖಾರ, ಉಪ್ಪು, ಅರ್ಶಿಣ ಪುಡಿ, ಅದು ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಜಜ್ಜಿ ಒಗ್ಗರಣೆ ಕೊಡೆ.
ಹಾಂ, ಹ್ಞೂ, ಟಮಾಟಿ, ಹಾಂ, ಹ್ಞೂ ಹ್ಞೂ, ಜೀರಿಗೆ ಹಾಕಿ ಜಜ್ಜಿ ಒಗ್ಗರಣೆ ಕೊಡ್ರಾ?
ಕಡ್ಕೊಳ್ಳಿ ಹೋಗ್ಬೇಕಂತ.
ಹಾಂ, ಸುಮ್ಮನೆ ಆಮೇಲೆ ಹೇಳಿ ಎರಡ ಮಾತ್ರ ವಿಡಿಯೋ ಅವು. ಗ್ಯಾಸ್ ನೋಡಿ, ಈಗ ನಮ್ಮ ತಾಯಿಯವರು ಈಗ ಟೈಮಿಂಗ್ ಹೇಳಿ, ಯಾವಾಗ ಊಟ ಮಾಡೋಣ? ಎಂಟೂವರೆ, ಹಾಂ, ಒಂಬತ್ತು ಗಂಟೆ ಅಂದ್ರೆ ಒಂದು ಅರ್ಧ ತಾಸು ಆಗ್ಬೋದ ಸಾರ.
ಒಂಬತ್ತು ಎಂಟೂವರೆ. ಒಂಬತ್ತು ಗಂಟೆ. ಹ್ಮ್, ಅರ್ಧ ತಾಸು.
ಇವತ್ತು ಯಾಕೋ ತುಂಬ ಬೇಗ ಹಸುವಾಗ ಅಂದಿದೆ, ಹೊಟ್ಟೆಲಿ ಏನೇನಿಲ್ಲ.
ಕುಕ್ಕರ್ನಲ್ಲಿ ಹತ್ತು ನಿಮಿಷದಲ್ಲಿ.
ಹ್ಞೂ, ಇದೆಲ್ಲ ಜೂಮ್ ಮಾಡಿ ಈಗ ಸಾರಾಗದ. ಹಾಂ ಹ್ಞೂ ಗ್ಯಾಸ್ ನೋಡಿ, ಇನ್ನೂ ಬೆಂದಿಲ್ಲ. ಗಾಡಿ ಕಾಯಿ ಬ್ಯಾಳಿ ಬೆಂದೈತೇನವ?
ಹಾ,
ಬೆಂದೈತಿ. ಇದು ನುಗ್ಗಿಕಾಯಿ ನೋಡ್ರಿ, ನುಗ್ಗಿಕಾಯಿ ಏನೇನು ಏನೇ ಏನಕ್ಕೆ ಫೇಮಸ್ ಇದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಗ್ಯಾಸ್.
ಅರ್ಶಿಣ ಪುಡಿ, ಅರ್ಶಿಣ ಪುಡಿ, ಅರ್ಶಿಣ ಪುಡಿ,
ಅರ್ಶಿನ ಪುಡಿ ಏನೇನೋ ಮಿಕ್ಸ್ ಮಾಡ್ತಾರೆ ನಮ್ಮ ತಾಯಿಯವರು. ಉಪ್ಪು ಎಷ್ಟು ಹಾಕ್ಬೇಕು ಉಪ್ಪು?
ಉಪ್ಪು, ಒಂದ್ ಚಿಟ್ಕಿ, ಒಂದ್ ಚಿಟ್ಕಿ, ಒಂದ್ ಚಿಟ್ಕಿ, ಹ್ಮ್,
ಹಾಂ, ಒಂದು ಚಿಟಿಗಿ, ಒಂದು ಚಿಟಿಗಿ ಉಪ್ಪು ಹಾಕ್ಬೇಕಂತ ನೋಡ್ರಿ ಗ್ಯಾಸ. ಬಂದ್ರು ನೋಡ್ರಿ. ಹಾಂ ಹಾಂ ಹಾಂ, ಒಂದು ವಾಟೆ, ಸಣ್ಣ ವಾಟೆ ಖಾರ.
ಒಂದ್ ವಾಟೆ ಖಾರ.
ನೋಡ್ರಿ, ನಾವು ಖಾರ ಯಾವ ರೀತಿ ತಿಂತೇವೆ, ಎಷ್ಟೇ ಆದ್ರೂ ನಾವು ಉತ್ತರ ಕನ್ನಡದವರಲ್ಲ, ಈಗ ಮುಗಿ ತಿಂತಿದೀವಿ. ರಾತ್ರಿ ಖಾರ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಸುಮ್ಮನೆ ಇಳಿಸ್ತಾ ಇರ್ತೀವಿ ಅಷ್ಟೇ, ನೋಡೋದಿಲ್ಲ. ನೋಡಿ ಬೆಳ್ಳುಳ್ಳಿ ಏನಿದೆ?
ಅಲ್ಲಿ ಹೋಗ. ಹ್ಮ್ ಬೆಳ್ಳುಳ್ಳಿ,
ಹಾಂ ನೋಡ್ರಿ, ಬೆಳ್ಳುಳ್ಳಿ ಜಜ್ಜ ಅಂತಾರಮ್ಮ.
ಜೀರಿಗೆ,
ಬೆಳ್ಳುಳ್ಳಿ ಜೀರಿಗೆ ಮಿಕ್ಸ್ ಮಾಡಿ ಜಜ್ಜಿ. ಇದೇನು ಖಾಲಿ ಐತಿ?
ಒಳ್ಳೆಣ್ಣೆ.
ಹ್ಞೂ, ಒಳ್ಳೆಣ್ಣೆ ಹಾಕಿ ಅದು ಬಿಸಿ ಮಾಡ್ಕೊಂಡು ಆಮೇಲೆ ಇದನ್ನು ಹಾಕ್ಬೇಕು, ಜೀರೋ ಹಾಕ್ಬೇಕು ಗಾಯ್ಸ್. ಓಕೆ, ಈಗ ಸಾರು ಆದ್ಮೇಲೆ ತೋರಿಸ್ತೇನೆ ಗಾಯ್ಸ್. ಈಗ ನಾವು ಹೋಗೋಣ ಹೊರಗಡೆ. ಅವರು ನೋಡಿ ಕುಂಭಕರ್ಣ ತಿಂದು ಮಲಗಿದಾನೆ. ಏ ರಾಜು ಹೇಳು, ಟೈಮಿಂಗ್ ಎಷ್ಟೈತಲ್ಲಿ? ಹತ್ತು ನಿಮಿಷ ನಿದ್ದೆ ಮಾಡ್ತೀಯ, ಹತ್ತು ನಿಮಿಷ ಜೊತೆಯಲ್ಲಿ ಆಟ ಆಡ್ತೀಯ, ಟೈಮ್ ಸಿಕ್ಕರೆ ನಮಗೆ ಕುಯ್ತೀಯ. ಹೇಳು ಖಜೂರ್. ಕರಂದೆ ಕಟ್ಕರ ನೀನು.
ಏ ಕುಮಣ ದೇಖ್ ರೇ. ಗರ್ಲಿ ಏ ಗೊರ್ಲಾ. ಆ ಗಾಗ್ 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 ಗೋಲ್ಡನ್ ಗಾಗ್. ಪಂಪ್ ಹಾಕಿದೆ ರೇ, ಪಂಪ್ ಹಾಕಿದೆ ರೇ, ಓ ಪಂಪ್ ಹಾಕಿದೆ.